ಮೆರೆದರು. ಕನಕ ನಾಯಕರಾಗಿ ಮೆರೆದಿರ್ತಕ್ಕಂಥವರು ಕನಕದಾಸರಾದರು. ಶತ ಶತಮಾನಗಳಿಂದಲೂ ಈ ಸಮಾಜದಲ್ಲಿ ಇದ್ದಂಥ ಜನರ ಮನಸ್ಥಿತಿ ಸ್ವಾರ್ಥ, ಲೋಭ, ಮೋಹ, ಅಹಂಕಾರ, ಎಲ್ಲವೂ ನನಗಾಗಬೇಕು, ನನ್ನ ಮನೆಗೆ ಆಗಬೇಕು, ನಾನು ಉದ್ಧಾರ ಆಗಬೇಕು ಅಂತಕ್ಕಂಥ ಜನರ ಮಧ್ಯದಲ್ಲಿ ಕನಕದಾಸರು ನಕ್ಷತ್ರ ತಾರೆಯಂತೆ ಹೊಳೆಯುತ್ತಾರೆ. ತಮಗೆ ದೊರೆತಿರ್ತಕ್ಕಂಥ ಕನಕವನ್ನ ದೇವಾಲಯದ ನಿರ್ಮಾಣಕ್ಕೆ ವಿನಿಯೋಗಿಸಿ ಸಮಾಜಕ್ಕೆ ನೀಡಿದ ಮಹಾನ್ ತ್ಯಾಗಿ ಕನಕದಾಸರು, ಮಹಾನ್ ತ್ಯಾಗಿ ಕನಕದಾಸರು. ಇಂಥ ಕನಕದಾಸರ ವ್ಯಕ್ತಿತ್ವವನ್ನ ಸಾಕ್ಷಾತ್ ಭಗವಂತನೇ ಮೆಚ್ಚಿಕೊಳ್ಳುತ್ತಾರೆ, ಭಗವಂತನೇ ಮನಸೋಲುತ್ತಾರೆ. ಬಂಧುಗಳೇ, ಇಲ್ಲಿ ಭಗವಂತ ಅಂದರೆ ಕಾಗಿನೆಲೆಯ ಆದಿಕೇಶವ. ಕಾಗಿನೆಲೆಯ ಆದಿಕೇಶವ ಎಂದರೆ ಭಗವಂತ. ಒಮ್ಮೆ ಕಾಗಿನೆಲೆಯ ಆದಿಕೇಶವ ಕನಕದಾಸರ ಕನಸಿನಲ್ಲಿ ಬಂದು, ಕನಕ, ನಿನ್ನಂತ ಪರಿಶುದ್ಧವುಳ್ಳ ಮನಸ್ಸುಳ್ಳವರು, ಶ್ರೇಷ್ಠ ಜ್ಞಾನಿಗಳು ನನಗೆ ಬೇಕಾಗಿದೆ, ನನ್ನ ಭಕ್ತನಾಗು, ನನ್ನ ದಾಸನಾಗು ಅಂತ ಕನಸಿನಲ್ಲಿ ಕೇಳ್ತಾರಂತೆ. ಅವಾಗ ಕನಕರು ಹೇಳ್ತಾರೆ, ನಾನು ನಿನ್ನ ದಾಸನಾಗೋದು ಅದು ಹೇಗೆ ಸಾಧ್ಯ? ನಮ್ಮಪ್ಪ ಬೀರಪ್ಪ ನಾಯಕ ವಿಜಯನಗರ ಸಾಮ್ರಾಜ್ಯದ ಎಪ್ಪತ್ತೆಂಟು ಹಳ್ಳಿಗಳ ದನಾಯಕ ರಾಜ ಗೌಡನಾಗಿ ಮೆರೆದಿರ್ತಕ್ಕಂಥವನು. ತಂದೆಯ ಹಾಗೆ ನಾನು ಕೂಡ ಎಪ್ಪತ್ತೆಂಟು ಹಳ್ಳಿಗಳ ಗೌಡ ರಾಜ, ರಾಜ ವೈಭವದಿಂದ ಮೆರೆತಕ್ಕಂಥ ನಾನು ಅದು ಹೇಗೆ ನಿನ್ನ ದಾಸನಾಗಲು ಸಾಧ್ಯ ಅಂತ ಭಗವಂತನಿಗೆ ಹೇಳ್ತಾರೆ ಕನಕದಾಸರು, ಭಗವಂತನಿಗೆ ಹೇಳ್ತಾರೆ. ಮುಂದೆ ಕನಕದಾಸರು ತಾಯಿಯನ್ನ ಕಳೆದುಕೊಳ್ತಾರೆ, ಹೆಂಡತಿಯನ್ನ ಕಳೆದುಕೊಳ್ತಾರೆ. ಆ ಸಂದರ್ಭದಲ್ಲೂ ಕೂಡ ಮತ್ತೆ ಭಗವಂತ ಪ್ರತ್ಯಕ್ಷನಾಗಿ ಈಗಾದರೂ ಬಾರೋ ಕನಕ ದಾಸನಾಗು ಅಂದಾಗ ಮತ್ತೆ ಅಲುಗಳಿದ್ದಾರೆ. ಬಂಧುಗಳೇ, ವಿಜಯನಗರ ಸಾಮ್ರಾಜ್ಯ ವೈಭವದಿಂದ ಸಂಪತ್ತಿನಿಂದ ಕೂಡಿರ್ತಕ್ಕಂಥದ್ದು. ಆ ಸಂಪತ್ತನ್ನು ಹೊಡೆದುಕೊಳ್ಳಬೇಕಂತ ಹೇಳಿ ವೈರಿಗಳು ಕನಕದಾಸರ ಮೇಲೆ ಯುದ್ಧವನ್ನು ಸಾರ್ತಾರೆ, ರಾಜರ ಮೇಲೆ ದೊರೆಯ ಮೇಲೆ ಯುದ್ಧವನ್ನು ಸಾರ್ತಾರೆ. ಆ ಯುದ್ಧದಲ್ಲಿ ಅನೇಕ ನೋವು ಪೆಟ್ಟನ್ನ ತಿಂದಿರ್ತಕ್ಕಂಥ ಕನಕರು ಯುದ್ಧ ಭೂಮಿ ಮೇಲೆ ಮಲಗಿಕೊಳ್ತಾರೆ. ಅಂತ ಸಂದರ್ಭ ಇನ್ನೇನ ಕನಕದಾಸರ ಪ್ರಾಣ ಹೋದರೂ ಹೋಗಿರ್ಬೋದು ಯುದ್ಧದಲ್ಲಿ ಅಂತ ತಿಳ್ಕೊಂಡು ಎಲ್ಲರೂ ಹೋಗುವ ಹೊತ್ನ್ಯಾಗ ತಕ್ಷಣ ಭಗವಂತ ಅಲ್ಲಿ ಬಂದು, ಆದಿಕೇಶವ ಅಲ್ಲಿಗೆ ಬಂದು ಕನಕದಾಸರಿಗೆ ಚೈತನ್ಯದ ಶಕ್ತಿಯನ್ನ ನೀಡಿ, ಕನಕ ಈಗಲಾದರೂ ನನ್ನ ಜೊತೆಗೆ ಬಾರೋ, ಈಗಲಾದರೂ ಭಕ್ತನಾಗೋ, ಈಗಲಾದರೂ ದಾಸನಾಗೋ. ಈ ಲೋಕದಲ್ಲಿ ಈ ಸಂಸಾರಿಕ ಜೀವನದಲ್ಲಿ ಇದ್ದಾಗ ಇಂಥ ಘಟನೆಗಳು ಘಟಿಸ್ತವೆ. ನಿನ್ನ ವ್ಯಕ್ತಿತ್ವ ಇಷ್ಟಕ್ಕೆ ಸೀಮಿತ ಆಗಬಾರದು. ನಿನ್ನಲ್ಲಿ ಅಪಾರವಾದ ಜ್ಞಾನ ಇದೆ, ನಿನ್ನ ಜ್ಞಾನದಿಂದ ಜಗತ್ತನ್ನ ಬೆಳಗಬೇಕು ನೀನು, ಇದಕ್ಕಿಂತಲೂ ಮೇಲೆ ವ್ಯಕ್ತಿತ್ವ ನೀನು ಹೊಂದಬೇಕು. ಈಗಲಾದರೂ ಬಾರೋ, ಈಗಲಾದರೂ ಬಾರೋ ಅಂದಾಗ ಹಾ ಎಂದು ಒಪ್ಪಿಕೊಂಡು ಪವಿತ್ರವಾದ ದತ್ತ ಕಂಬಳಿಯನ್ನ ಹೆಗಲ ಮೇಲೆ ಹೊತ್ತುಕೊಂಡು ಏಕತಾರೆಯನ್ನು ಹಿಡಿದುಕೊಂಡು ಹರಿ ಸ್ತುತಿಯನ್ನು ಮಾಡುತ್ತಾ ದಾಸಕೂಟವನ್ನ ಪ್ರವೇಶ ಮಾಡಲು ಕನಕದಾಸರು ಹೋಗ್ತಾರೆ. ಆ ದಾಸಕೂಟದ ಒಳಗಡೆ ಹೋಗುವಂತ ಸಂದರ್ಭದಲ್ಲಿ ಗೇಟಿಗೆ ಪುರೋಹಿತರು, ಪಂಡಿತರು ನಿಂತಿರ್ತಾರೆ. ಈ ಕನಕದಾಸರನ್ನ ಒಳಗಡೆ ಬಿಡಂಗಿಲ್ಲ. ನಾನು ದಾಸಕೂಟದ ಒಳಗಡೆ ಹೋಗಬೇಕು, ನನ್ನನ್ನು ಒಳಗಡೆ ಬಿಡಂದಾಗ ನಿನ್ನಂತವರಿಗೆ ದಾಸಕೂಟದಲ್ಲಿ ಪ್ರವೇಶವಿಲ್ಲ. ದಾಸಕೂಟವನ್ನ ಪ್ರವೇಶ ಎಂಥವ್ರು ಮಾಡಬೇಕಂದ್ರ ಜ್ಞಾನಿಗಳು, ಪಂಡಿತರು, ಪುರಾಣ ಶಾಸ್ತ್ರವನ್ನ ಓದಿದವರಿಗೆ ಮಾತ್ರ ಅವಕಾಶ ಇದೆ ಅಂತ ಹೇಳಿದಾಗ ಆ ಪುರೋಹಿತರಿಗೆ, ಪಂಡಿತರಿಗೆ ಕನಕದಾಸರು ಹೇಳ್ತಾರೆ, ಯಾಕೆ ನಾನು ನಿಮ್ಮ ದೃಷ್ಟಿಯಲ್ಲಿ ಜ್ಞಾನಿಯಾಗಿ ಕಾಣಲಿಲ್ಲವೇ? ನನ್ನಲ್ಲಿ ಯಾವ ಜ್ಞಾನ ಇಲ್ಲ ಅನ್ನೋದು ಯಾವ ರೀತಿ ನೀವು ಗುರುತಿಸ್ತಾ ಇದ್ದೀರಿ ಅಂತ ಅಂದಾಗ, ಹೌದಾ, ನೀನು ಜ್ಞಾನಿಯ? ನಾವೊಂದು ಪ್ರಶ್ನೆಯನ್ನ ಕೇಳ್ತೇವೆ, ನಮ್ಮ ಪ್ರಶ್ನೆಗೆ ಉತ್ತರವನ್ನ ನೀಡು, ಅವಾಗ ನಿನಗೆ ದಾಸಕೂಟದಲ್ಲಿ ಒಳಗಡೆ ಬಿಡ್ತೇವೆ ಅಂದಾಗ, ಅದ್ಯಾವ ನಿಮ್ಮ ಪ್ರಶ್ನೆ ಅಂತ ಕೇಳಿದಾಗ ಅಲ್ಲಿ ಪುರೋಹಿತರು ಹೇಳ್ತಾರೆ, ಪಂಡಿತರು ಹೇಳ್ತಾರೆ, ನಮ್ಮ ಮನೆಯಲ್ಲಿ ಎಮ್ಮೆ ಕರು ಹಾಕಿದೆ, ಇದನ್ನ ಪುರಾಣದ ಹಿನ್ನೆಲೆಯಲ್ಲಿ ನೀವು ಹೇಳ್ಬೇಕಂತ ಹೇಳ್ತಾರೆ. ಇದು ಯಾವ ಮದ್ದ ಮಹಾ ದೊಡ್ಡ ಪ್ರಶ್ನೆ ಅಂತ ಕನಕದಾಸರು ನಗುತ್ತಾ ಉತ್ತರ ಕೊಡ್ತಾರೆ. ಕೇಳು, ವಿರಾಟ ನಗರದ ವಿರಾಟ ಅರಸನ ಅರಸಿಯ ಅನುಜನ ಕತ್ತಲಲ್ಲಿ ಗುದ್ದಿ ಕೊಂದವನ ಅಗ್ರಜನ ಪಿತನ ವಾಹನದ ಹೆಂಡತಿ ಎಮ್ಮೆ, ಆ ಎಮ್ಮೆ ನಿಮ್ಮ ಮನೆಯಲ್ಲಿ ಕರು ಹಾಕಿದೆ. ಈ ಶಬ್ದಗಳು ಯಾರಿಗೆ ಅರ್ಥ ಆಗಲಿಲ್ಲ. ಇದೇನೋ ಬಿಡಿಸಿ ಹೇಳುವ ಕನಕ ಅಂದರು. ಅವಾಗ ಕನಕದಾಸರು ಬಿಡಿಸಿ ಹೇಳ್ತಾರೆ, ವಿರಾಟ ಅನ್ನುವಂಥ ಒಂದು ನಗರ, ವಿರಾಟ ನಗರದ ರಾಜ ವಿರಾಟ ರಾಜ, ವಿರಾಟ ರಾಜನ ಅರಸಿ ಸುದೇಷ್ಣೆ, ಸುದೇಷ್ಣೆಯ ತಮ್ಮ ಅನುಜ, ಅನುಜನನ್ನ ಕತ್ತಲಲ್ಲಿ ಗುದ್ದಿ ಕೊಂದವ ಭೀಮ, ಭೀಮಸೇನ, ಭೀಮಸೇನನ್ನ ಅಗ್ರಜ ಧರ್ಮರಾಯ, ಧರ್ಮರಾಯನ ಪಿತ ಯಮಧರ್ಮರಾಯ, ಯಮಧರ್ಮನ ವಾಹನ ಕೋಣ, ಆ ಕೋಣನ ಎಮ್ಮೆ ನಿಮ್ಮ ಮನೆಯ ಎಮ್ಮೆ. ಯಾರು ಒಳಗಡೆ ಬಿಡಾಕ ಅವಕಾಶ ಕೊಟ್ಟಿದ್ದಿರಲ್ಲ ಅವರೇ ಓಡಿ ಬಂದು ಕನಕದಾಸರ ಕಾಲು ಬಿದ್ದು, ಮಹಾಜ್ಞಾನಿ ನೀನು, ಒಳಗಡೆ ಹೋಗಂತ ಕಳಿಸ್ತಾರೆ, ಒಳಗಡೆ ಹೋಗಂತ ಕಳಿಸ್ತಾರೆ, ಒಳಗಡೆ ಹೋಗಂತ ಕಳಿಸ್ತಾರೆ. ದಾಸಕೂಟವನ್ನ ಸೇರಿದ ಕನಕದಾಸರು ದಾಸ ಸಾಹಿತ್ಯದ ಅಶ್ವಿನಿ ದೇವತೆ ಆಗ್ತಾರೆ. ತಮ್ಮ ಜ್ಞಾನದಿಂದ ದಾಸ ಸಾಹಿತ್ಯಕ್ಕೆ ಹೊಸ ಮೆರಗನ್ನ, ಹೊಸ ಬೆಳಕನ್ನ ತರ್ತಾರೆ. ತಮ್ಮ ವಿಶಿಷ್ಟವಾದ ಜ್ಞಾನದ ಮೂಲಕ ತಮ್ಮ ಸಮಕಾಲೀನವರನ್ನ ಕಣ್ಣು ತೆರೆಸಿದ ಈ ಜಗತ್ತಿನ ಮಹಾನ್ ಬಹುದೊಡ್ಡ ಜ್ಞಾನಿ ಅದು ಯಾರಾದರೂ ಆಗಿದ್ರೆ ಅದು ಕನಕದಾಸ, ಅದು ಕನಕದಾಸ, ಅದು ಕನಕದಾಸ ಬಂಧುಗಳು.
ಸಾಧ್ಯ ಆದಷ್ಟು ಈ ಉಪನ್ಯಾಸದಲ್ಲಿ ಇತರರು ಹೇಳಿರ್ತಕ್ಕಂಥ ವಿಚಾರಗಳನ್ನ, ನೀವು ಕೇಳಿರ್ತಕ್ಕಂಥ ವಿಚಾರಗಳನ್ನ ನಾನು ಹೇಳಲ್ಲ. ಒಮ್ಮೆ ವ್ಯಾಸರಾಯರು ಮತ್ತು ಎಲ್ಲ ದಾಸರು ಕೂಡಿಕೊಂಡು ಚರ್ಚೆ ನಡೀತಿರ್ತದೆ. ಕನಕ, ನಮಗೆ ಮೋಕ್ಷ ದೊರೀತಾ ಇದೆಯಾ? ನಮಗೆ ಮುಕ್ತಿ ಪಡೆದುಕೊಳ್ತಾ ಇದ್ದೇವಾ? ಮೋಕ್ಷ ಹೊಂದಬೇಕಾದ್ರೆ, ಮುಕ್ತಿಯನ್ನ ಪಡಿಬೇಕಾದ್ರೆ ನಾವೇನು ಮಾಡಬೇಕು? ಉತ್ತರ ಕೊಡುವ ಕನಕ ಅಂತ ವ್ಯಾಸರಾಯರು ಕೇಳ್ತಾರೆ. ಸಂಪ್ರದಾಯ ಏನಂದ್ರೆ, ನಮ್ಮ ದೇಶದ ಸಂಸ್ಕೃತಿದು ರೈತ ವರ್ಗದವರು ತಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನ ಮಠ ಮಂದಿರಕ್ಕೆ ಅರ್ಪಿಸುವುದು. ಆಗ ಒಬ್ಬ ರೈತ ತಮ್ಮ ಹೊಲದಲ್ಲಿ ಅವರೆಕಾಯಿಯನ್ನ ಬೆಳೆದಿದ್ದ. ಆ ಅವರೆಕಾಯಿಯನ್ನ ತೆಗೆದುಕೊಂಡು ಬಂದು ಅವನ ಮುಂದಿಟ್ಟು ಅರ್ಪಿಸ್ಕೋರಿ ಅಂತ ಹೇಳಿ ಹೋದ.